ಹೊಳಲ್ಕೆರೆ ತಾಲೂಕಿನ ಚಂದ್ರೋದಯದ ಸುದ್ದಿ ಎಲ್ಲಿ ಅಡ್ಡಾಡ್ತು ಅಂತಂದ್ರೆ, ಈ 4 ತಿಂಗಳ ಹಿಂದೆ ಬಿದರ್ ನಮ್ಮ ನಾಡಿನ ತುಟ್ಟ ತುದಿಗೆ ಹೋಗಿದ್ದು. ಅಲ್ಲಿ ಹೊಳಲ್ಕೆರೆ ತಾಲೂಕಿನ ಚಂದ್ರೋದಯ ಪ್ರಕಾಶವನ್ನ ಅಲ್ಲಿ ಪ್ರಸ್ತಾಪ ಮಾಡಿ ಅಲ್ಲಿ ಮುಟ್ಟಿದೀವಿ. ಬಿದರ್ ಇಲ್ಲಿ 565 ಕಿಲೋಮೀಟರ್ ಆಗತ್ತೆ. ಅಲ್ಲಿ ಇವರು ಪ್ರಸ್ತಾಪ ಬಂದು ನನಗೆ ಹಂಗ ಶಾಖ ಮಾಡ್ದಂಗೆ ಆಯ್ತು. ಎಲ್ಲಿ ಬಂತು ಈ ಚಂದ್ರೋದಯದ ಕಿರಣ ಅಂತ. ಅಂತ ಒಂದು ಕಿರಣ ನಿಮ್ಮ ತಾಲ್ಲೂಕಿಗೆ ಸಿಕ್ಕಿದೆ. ಇದು ನೀವು ಹೆಂಗ ಕಾಣಬೇಕು ಅಂತಂದ್ರೆ, ಅಪರೂಪಕ್ಕೂ ಅಂತ ಗಂಡು ಮಗ ಆದಾಗ ಆ ತಾಯಿ ತಂದೆ ಬಂಧು ಬಳಗ ಅದನ್ನೆಷ್ಟು ಮಟ್ಟಿಗೆ ಮುದ್ದಾಡ್ತಾರೋ ಹಾಗೆ ತಮ್ಮ ತೋಳತೆಕ್ಕೆಯಲ್ಲಿ ಇಟ್ಕೊಂಡು ಆ ಮಗುವನ್ನು ಎಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಾರೋ ಹಂಗೆ ಈ ವಸ್ತುವನ್ನ ಈ ಹೊಳಲ್ಕೆರೆ ತಾಲೂಕಿನಲ್ಲಿರ್ತಕ್ಕಂಥ ಪ್ರಜಾಪ್ರಭುಗಳು ತಾವೆಲ್ಲರೂ ಕೂಡ ಆ ರೀತಿ ಲಾಲಿ ಆಡ್ಬೇಕಂತ ತಮ್ಮಲ್ಲಿ ಅರಿಕೆ ಮಾಡಿಕೊಂಡು, ಅನಿರೀಕ್ಷಿತವಾಗಿ ಇವರು ಬರ್ತಾರನ್ನ ಬೆಳಿಗ್ಗೆ ಫೋನ್ ಬಂತು. ನಿಜಕ್ಕೂ ಬಹಳ ಆನಂದ ಆಗ್ಬಿಡ್ತು, ಏನೋ ಚಂದ್ರೋದಯ ಆಗ್ತದೆ. ಯಾಕಂದ್ರೆ ಸಿರಿಧಾನ್ಯಕ್ಕೆ ಚಂದ್ರೋದಯ ಬಹಳ ಮೂಲ. ಸಿರಿಧಾನ್ಯಕ್ಕೆ ಅಮೃತವನ್ನು ಧಾರೆ ಮಾಡ್ತಕ್ಕಂಥ ಆ ಚಂದ್ರನ ಕಿರಣ ಹೇಗಿದೆಯೋ ಹಾಗೆ ಈ ಹೊಳಲ್ಕೆರೆ ತಾಲೂಕು.